ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೆಯಬೇಕಿದ್ದ ಕ್ಯಾಬಿನೆಟ್ ಮೀಟಿಂಗ್ ಮುಂದೂಡಿಕೆ ಆಗ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನಡೆಗೆ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ ಭಾಗ್ಯರಾಜ್ ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಮಹದೇಶ್ವರ ಬೆಟ್ಟದಲ್ಲಿ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ನಡೆಸಲು ಸುಮಾರು ಎರಡು ತಿಂಗಳಿನಿಂದಲೂ ಸಹ ಯೋಜನೆಯನ್ನು ರೂಪಿಸಲಾಗಿದೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಪೂರ್ವ ತಯಾರಿಯ ನೆಪವನ್ನು ಹೇಳಿಕೊಂಡು ಸಾರ್ವಜನಿಕರ ಕೆಲಸದಲ್ಲೂ ಸಹ ವಿಳಂಬವಾಗಿದೆ ಇದೀಗ ಮತ್ತೊಮ್ಮೆ ಸಭೆಯನ್ನ ಮುಂದಕ್ಕೆ ಹಾಕಿರೋದ್ರಿಂದ ಜಿಲ್ಲೆಯ ಸಾರ್ವಜನಿಕರ ಏನು ನಾಗರಿಕ ಕೆಲಸದಲ್ಲಿ ವಿಳಂಬವಾಗಲಿದೆ ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಸಭೆಗಳನ್ನು ಕರೆದು ಸಮಸ್ಯೆ ಬಗೆಹರಿಸುವಲ್ಲಿ ಮುಂದಾಗಲಿ ಎಂದು ಭಾಗ್ಯರಾಜು ಆಗ್ರಹಿಸಿದ್ದಾರೆ ಮಲೆ ಮಲೆಮಾದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟನ್ನು ಮಾಡ್ತೀನಿ ಅಂತೇಳಿ ಸುಮಾರು ಈಗ ಮೂರನೇ ಬಾರಿ ಮುಂದಕ್ಕೆ ಇದೆ ಈ ಭಾಗದ ಜನರ ನಿರೀಕ್ಷೆಗಳೇನು ಜಿಲ್ಲೆಗೆ ಒಂದು ವಿಶೇಷ ಪ್ಯಾಕೇಜ್ ಸಿಗುತ್ತೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಆಗ್ತದೆ ಜಿಲ್ಲೆಯ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆಗೆ ಕಾಯಕಲ್ಪ ಸಿಗುತ್ತೆ ರೈತರ ಸಾಲವನ್ನು ಬಜೆಟ್ ಪೂರ್ವವಾಗಿ ಇಲ್ಲಿ ಚರ್ಚೆ ಮಾಡಿ ರೈತರು ಸಾಲ ಮನ್ನಾ ಮಾಡಿಸ್ತಾರೆ ಅಂತಕ್ಕಂಥ ಭಾವನೆಯನ್ನು ಈ ಭಾಗದ ಜನ ಇಟ್ಕೊಂಡಿದ್ವಿ ಆದರೆ ನಿರಾಶೆಯನ್ನು ಕೊಡ್ತಕ್ಕಂಥ ಸೂಚನೆಯ ಮುಖಾಂತರ ರಾಜ್ಯ ಸರ್ಕಾರ ಕ್ಯಾಬಿನೆಟನ್ನು ಮಾಡ್ತಕ್ಕಂಥದ್ದಲ್ಲಿ ಮುಂದಕ್ಕೆ ಇದೆ ನಮ್ಮ ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿಯ ರೈತರು ಮತ್ತು ಸಾಮಾನ್ಯ ಜನರ ಅನುಮಾನ ಏನು ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಏನಾದರೂ ಕ್ಯಾಬಿನೆಟನ್ನು ಮಾಡಿದ್ರೆ ಈ ಸರ್ಕಾರ ಪತನವಾಗ್ತದೆ ಅಂತಕ್ಕಂಥ ಮೂಢನಂಬಿಕೆಯ ಭಯ ಇರ್ಬೋದು ಇಲ್ಲ ರೈತರ ಸಮಗ್ರ ಸಮಸ್ಯೆಗಳ ಬಗ್ಗೆ ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ವಿಫಲ ಆಗಿದೆ ಸರ್ಕಾರ ಅಂತಕ್ಕಂಥ ಭಾವನೆ ಮೂಡ್ತಾಯಿದೆ ಈ ಎರಡೂ ವಿಚಾರಗಳಲ್ಲಿ ರೈತರಿಗೆ ಮತ್ತು ಸಾರ್ವಜನಿಕರಲ್ಲಿ ಗೊಂದಲ ಆಗಿ ಚರ್ಚೆಯಾಗಿ ಈ ಕಾರಣಕ್ಕೋಸ್ಕರ ಕ್ಯಾಬಿನೆಟ್ ಮುಂದಕ್ಕೆ ಮುಂದಕ್ಕೆ ಹೋಗ್ತದೆ ಅಂತಕ್ಕಂಥ ಭಾವನೆ ಇದೆ ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಏನು ನಿರ್ಧಾರಿತವಾಗಿ ಮಾಡಿರ್ತಕ್ಕಂಥ ಕ್ಯಾಬಿನೆಟ್ ನಿರ್ಧಾರಗಳನ್ನು ಕ್ಯಾಬಿನೆಟನ್ನು ಚಾಮರಾಜನಗರದ ಮಲೆಮಹೇಶ್ವರ ಬೆಟ್ಟದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದನ್ನು ತಕ್ಷಣ ಮಾಡಬೇಕು ಆ ಮೂಢನಂಬಿಕೆ ಆಗ್ಬೋದು ರೈತರ ಸಮಸ್ಯೆಗಳನ್ನ ಬಗೆಹರಿಸತಕ್ಕಂಥದ್ದಲ್ಲಿ ಕ್ರಮವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಜಿಲ್ಲೆಗೆ ಸಮಗ್ರವಾದಂಥ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿ ಒಂದು ಕ್ಯಾಬಿನೆಟ್ ಮಾಡಿದ್ರೆ ಆ ಕ್ಯಾಬಿನೆಟ್ ಮುಖಾಂತರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಪೂರಕವಾದಂಥ ವ್ಯವಸ್ಥೆಗಳನ್ನು ಕಲ್ಪಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನು ಈ ಮೂಲಕ ಒತ್ತಾಯ ಮಾಡ್ತಾರೆ ರಾಜ್ಯ ಸರ್ಕಾರ ಮಲೆಮಾದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟನ್ನು ಮಾಡ್ತೀನಿ ಅಂತೇಳಿ ಸುಮಾರು